Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಜಮಖಂಡಿ ಶಾಸಕ ಆನಂದ್ ನ್ಯಾಮೇಗೌಡ ಅವರು 38ನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗದಿಂದ ಆಚರಿಸಿದರು. ನಗರದ ಶಾಸಕ ಆನಂದ್ ನ್ಯಾಮೇಗೌಡ ಅವರ ನಿವಾಸದ ಎದುರಿಗೆ ಅವರ ಅಪಾರವಾದ ಅಭಿಮಾನಿ ಬಳಗದವರು ಅವರ 38ನೇ ಹುಟ್ಟುಹಬ್ಬವನ್ನು ಬೃಹತ್ತಾದ ಹೂವಿನ ಹಾರವನ್ನು ಹಾಕಿ, ಶಾಲು ಹೊದಿಸಿ, ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ನಗರಸಭೆ ಪೌರ ಕಾರ್ಮಿಕರಿಗೆ ಸೀರೆಗಳು ಹಾಗೂ ಬಟ್ಟೆಗಳನ್ನು ಉಡುಗೊರೆಯಾಗಿ ನೀಡಿದರು. ನಗರದ ಹೊರವಲಯದ ಕಟ್ಟೆಕೆರೆಯಲ್ಲಿ ಟ್ರೈನ್ ಮೂಲಕ ಸಂಚರಿಸಿದರು. ನಂತರ ಶಾಸಕ ಆನಂದ್ ನ್ಯಾಮೇಗೌಡ ಅವರ ರಾಶಿಯಾದ ವೃಷಭ ರಾಶಿಯ ಸಪ್ತಪರ್ಣಿ ಎಂಬ ಸಸಿಗೆ ನೀರು ಉಣಿಸುವ ಮೂಲಕ ಅಪಾರ ಅಭಿಮಾನಿಗಳ ಸಮೂಹದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಕಟ್ಟೆಕೆರೆಗೆ ಬಾಗಿನ ಅರ್ಪಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ತಂದೆಯವರ ಕನಸು ಕಟ್ಟೆಕೆರೆಯನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರವಾಸ ತಾಣವನ್ನು ಆಗಿಸಬೇಕೆಂದು ಅವರು ಕನಸು ಕಂಡಿದ್ದರು. ಅವರ ಕನಸಿನಂತೆ gym, canteen, eco friendly hall ಅಂದರೆ ಮಳೆಗಾಲ, ಬೇಸಿಗೆ, ಚಳಿಗಾಲದಲ್ಲಿ ಯಾವ ತರಹದ ವಾತಾವರಣದಲ್ಲಿ ಪರಿಸರದಿಂದ ಹಾಗೂ ಪಕ್ಷಿಗಳಿಂದ ಎಷ್ಟು ಅನುಕೂಲ ಇದೆ ಮನುಷ್ಯರ ಜೊತೆ ಎಂಬುದು ಮೆಸೇಜ್ ನೀಡುವ ಹಾಲನ್ನು ಹೊಸದಾಗಿ ಮಾಡುತ್ತಿದ್ದೇನೆ ಎಂದರು.
ಇವತ್ತಿನ ದಿವಸ ನಾನು ಕ್ಷೇತ್ರದ ಜನರಿಗೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ಬಹಳ ಸಣ್ಣ ವಯಸ್ಸಿನಲ್ಲಿ ನಾನು ವಿಧಾನಸಭೆಯಲ್ಲಿ ಶಾಸಕನಾಗಿ ಪ್ರವೇಶ ಮಾಡ್ಲಿಕ್ಕೆ ಕಾರಣ ಅಂತಂದ್ರೆ ನನ್ನ ಕ್ಷೇತ್ರದ ಜನ ನನಗೆ ಆಶೀರ್ವಾದ ಮಾಡ್ಯಾರ. ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಇಡೀ ನನ್ನ ಜೀವನ ಪೂರ್ತಿ ಅವರ ಋಣ ತೀರಿಸ್ಲಿಕ್ಕೆ ನಾನು ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸ್ತೀನಿ. ಕಟ್ಟಿಕೆರೆ ಮೇಲೆ ವಿಶೇಷವಾದಂತಹ ಒಂದು ಪ್ರೀತಿಯನ್ನ ತಂದೆಯವರು ಇಟ್ಕೊಂಡಿದ್ರು. ಈ ಕಟ್ಟಿಕೆರೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರವಾಸೋದ್ಯಮವಾಗಿ ಪರಿವರ್ತನೆ ಆಗಬೇಕು ಅಂತ ಹೇಳಿ ಅವರ ಆಶೆ ಆಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ನಾವು ಕೂಡ ಟ್ರೈನ್ ತರುವಂತದ್ದಾಗ್ಲಿ ಅಥವಾ ಇಲ್ಲಿ ಜಿಮ್ನಾಸ್ಟಿಕ್ ಮಾಡುವಂತದ್ದಾಗ್ಲಿ ಮತ್ತು ಕ್ಯಾಂಟೀನ್ ಫೆಸಿಲಿಟಿ, ಅದ್ರ ಜೊತೆ ಈಕೋ ಫ್ರೆಂಡ್ಲಿ ಅನ್ನುವಂತ ಒಂದು ಹಾಲ್ ಅನ್ನು ಮಾಡ್ತೀವಿ. ಅಂದ್ರೆ ಮಳೆಗಾಲದಾಗ ಯಾವ ರೀತಿ ವಾತಾವರಣ ಇರ್ತದ, ಚಳಿಗಾಲದಲ್ಲಿ ಯಾವ ರೀತಿ ಇರ್ತದ, ಬೇಸಿಗೆ ಒಳಗೆ ಯಾವ ರೀತಿ ಇರ್ತದ, ಅಂದ್ರೆ ಆ ಒಳಗೊಂದು ರೂಮ್ ಒಳಗೆ ಹೋದ್ರೆ ಜನರಿಗೆ ಅರಿವು ಮೂಡಿಸ್ತಕ್ಕಂತ ಒಂದು ಕಾರ್ಯ ಅದು. ಗಿಡದಿಂದ ಏನು ನಮಗೆ ಲಾಭ ಐತಿ, ಅದರಿಂದ ಏನು ಈ ಪರಿಸರದಿಂದ ನಮ್ಮ ಮನುಷ್ಯರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಎಷ್ಟು ಅನುಕೂಲ ಐತೆ ಅನ್ನುವಂಥದ್ದು ಒಂದು ಮೆಸೇಜ್ ಕೊಡುವಂತ ಒಂದು ಕಾರ್ಯ ಅದು. ಅದನ್ನು ಕೂಡ ಮಾಡ್ತೀವಿ. ಅದ್ರ ಜೊತೆ ಜಿಪ್ ಲೈನ್ ಅಂತ ಹೇಳಿ ತಂದೆಯವರು ಕೂಡ ಒಂದು ಯೋಜನೆ ಆಗಿತ್ತು. ಬಹುಶಃ ಅದು 550 ಮೀಟರ್ ಜಿಪ್ ಲೈನ್ ಅದು. ಅದನ್ನ ನಾವು ಮಾಡಿದ್ರೆ ಇಡೀ ಇಂಡಿಯಾದಲ್ಲೇನೆ ಲೆಂದಿಯೆಸ್ಟ್ ಜಿಪ್ ಲೈನ್ ಅದು. ಎಲ್ಲಾದ್ರೂ ನೋಡಿದ್ರೆ ಅದು ಜಮಖಂಡಿ ಕಟ್ಟಿಕೆರೆಯಲ್ಲಿ ನೋಡುವಂತ ವ್ಯವಸ್ಥೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ವಾಕಿಂಗ್ ಸಲುವಾಗಿ ಏನ್ ಜನ ಬರ್ತಾರಲ್ರಿ, ಅವರೆಲ್ಲರಿಗೂ ಅಗದಿ ಅವ್ರ ಮನಸ್ಸಿಗೆ ನೆಮ್ಮದಿ ಕೊಡುವಂತ ಒಂದು ಮ್ಯೂಸಿಕ್ ಸ್ಪೀಕರ್ಸ್ ಗಳನ್ನ ನಾವು ನಮ್ಮ ವಾಕಿಂಗ್ ಟ್ರ್ಯಾಕ್ ಸುತ್ತಮುತ್ತಲು ನಾವು ಅಳವಡಿಸ್ತಾ ಇದ್ವಿ. ಈಗ ಅದನ್ನ ಅದ ಕೆಲವೇ ದಿನಗಳಲ್ಲಿ ನಾವು ಅದನ್ನ ಪ್ರಾರಂಭ ಮಾಡ್ತೀವಿ. ಅಂದ್ರೆ ಕಿಂತೂ ಅದು ದೇಶದ ಒಂದು ಮೂಲೆಯಲ್ಲೂ ಕೂಡ ಯಾರಾದ್ರೂ ಒಬ್ಬರು ರಾಜಕಾರಣಿ ಇಂಥ ಒಂದು ಕೃತ್ಯದಲ್ಲಿ ಭಾಗವಹಿಸಿದ್ರಂದ್ರೆ ಅದು ತಪ್ಪದು. ಅದು ಯಾವ ಪಕ್ಕದ ಕ್ಷೇತ್ರ ಇರಲಿ ಅಥವಾ ದೇಶದ ಯಾವುದೇ ಒಂದು ಮೂಲೆಯಲ್ಲಾಗಿರ್ಲಿ, ನಾವು ರಾಜಕಾರಣಿಗಳು ಮುಂದಿನ ಪೀಳಿಗೆಗೆ ಈ ನನ್ನ ಅನುಭವದ ಪ್ರಕಾರ ಮಾನ್ಯ ಶ್ರೀ DK Shivakumar ಅವರು ಮತ್ತು ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಾಳೆ ಬಹುಶಃ 5ನೇ ತಾರೀಕಿನ ದಿವಸ ಒಂದು ಬೃಹತ್ ಪ್ರಮಾಣದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಆ ಭಾಗದ ನಾಯಕಿಯಾದಂತಹ ಉಮಾಶ್ರೀ ಅವರ ನೇತೃತ್ವದಲ್ಲಿ ಆ ಹೋರಾಟದಲ್ಲಿ ಇವರಿಬ್ಬರು ನಾಯಕರು
ಬಿಜೆಪಿ ಸರ್ಕಾರ ಬಂದ ಮೇಲೆ ಯಾವುದೇ ತರಹದ ಅನುದಾನ ದೊರಕಿರುವುದಿಲ್ಲ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪ್ರವಾಸೋದ್ಯಮದ ಸಚಿವರು 3 ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡುವ ಸಂದರ್ಭದಲ್ಲಿ ಸರ್ಕಾರ ಬದಲಾವಣೆಯಾಗಿದ್ದು, ಆದರೂ ಸಹ ಅರಣ್ಯ ಇಲಾಖೆ, ಪ್ರವಾಸೋದ್ಯಮ ಇಲಾಖೆಯಿಂದ ಸುಮಾರು 7 ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿಸಿ ಕೆಟ್ಟೆಕೆರೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನು ಮಾಡುತ್ತೇನೆ. ಮಹಾಲಿಂಗಾಪುರದಲ್ಲಿ ನಡೆದ ಗಲಾಟೆಯ ಬಗ್ಗೆ ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಹಾಗೂ ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯ, ಶ್ರೀಮತಿ ಉಮಾಶ್ರೀ ಅವರ ನೇತೃತ್ವದಲ್ಲಿ ಬೃಹತ್ ಪ್ರಮಾಣದಲ್ಲಿ ಹೋರಾಟವನ್ನು 5ರಂದು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರದ ಆಡಳಿತಗಳಲ್ಲಿ ಅತ್ಯಾಚಾರ, ದೌರ್ಜನ್ಯಗಳು ಮಹಿಳೆಯರ ಮೇಲೆ ನಡೆಯುತ್ತಿವೆ. ಇದು ಯಾವ ಕಾರಣಕ್ಕೂ ನಡೆಯಬಾರದು. ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದವರು ಅರಿತುಕೊಳ್ಳಬೇಕಾಗಿದೆ. ಇಂತಹ ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತೇನೆ ಎಂದು ಹೇಳಿದರು. ವರದಿ ಪರಶುರಾಮ್ ಕಾಂಬಾಳೆ.
ಭಾಗವಹಿಸ್ತಾರೆ.
ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು. ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್.
8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.